మనసు కనులు తెరిచా, మన కలల దరిలో ఐసా.
చిగురు పెదవి నడిగా ప్రతి అణు అణు వెతిక.
మాట.
ಬನ್ನೇರುಘಟ್ಟ ಕಾಡಲ್ಲಿ ಸಿಂಹ ತಪ್ಪಿಸ್ಕೊಂಬಿಟ್ಟಿತ್ತಂತೆ, ಅದಕ್ಕೆ ತಾಮನ್ ನನ್ನ ಕೂಡಾಕವ್ರ ಜನಗಳೇ. ನೋಡಿ, ಕಾಡಲ್ಲಿದ್ದೀನಿ.
Shivu nine X A ಚಾನಲ್ಗೆ
ಸ್ವಾಗತಂ ಸುಸ್ವಾಗತಂ.
ಹಲೋ, ಇದೊಂದು ಎಂಗೇಜ್ಮೆಂಟ್ ಐತಿ, ಡ್ಯಾನ್ಸ್ ಮಾಡಕ್ ಬರ್ತೀರಾ? ನಿಮ್ಮ ಡ್ಯಾನ್ಸ್ ಸರಿ ಇಲ್ಲ. ನೆಕ್ಸ್ಟ್. ನೀನು ಒಬ್ಳೆ ಕುಣಿತೀಯಲ್ಲ, ಅವನು ಕುಣಿಯವಲ್ಲ, ಅದನ್ನೂ ಒಪ್ಪಲ್ವಲ್ಲ, ಏನು ಮಾಡೋದು? ಇವ್ರು ಏನು ನೋಡ್ಕೊಂಡು ನೆಗಾಡ್ತಿದ್ದಾರೆ?
అందం శరణం గచ్ఛామి అధరం శరణం.
ನೆಕ್ಸ್ಟ್ ಡ್ಯಾನ್ಸ್ ಜೋಡಿ. ಗಂಡು ಹೆಣ್ಣು ಹಾರ ಬದಲಾಯಿಸ್ಕೊಳ್ಳಿ. ನೇನೆ ಸೀರೆ ಬಿಚ್ಚಾಕ್ಬಿಟ್ಟು ಕುಣಿಯೋದೊಂದು ಬಾಕಿ.
ಸುಮ್ನೆ ತಮಾಷೆ ಮಾಡ್ಬೇಡ ಕಣಯ್ಯ, ನೀನ್ ನೋಡಿದ್ರೆ ಗೊತ್ತಾಗಲ್ವಾ?
ಮತ್ತೆ
ಮೊದ ಮೊದಲು ಭೂಮಿಗಿಳಿದ ಮಳೆ ಹನಿಯು ನೀನೇನ.
ಮಳೆ ಬಂದ್ರೆ ಮೇಲೆಲ್ಲ ನೆನ್ಕೊಬಿಟ್ಟೆ, ಹುಷಾರು.
ಹೂವೆದೆಯ ಚುಂಬಿಸಿದ ಇಬ್ಬನಿಯು ನೀನೇನ.
ನಿಮ್ಮಂಥವ್ರೆಲ್ಲ ರೀಲ್ಸ್ ಮಾಡೋದು ಈಗಿನ ಹೆಣ್ಮಕ್ಳಿಗೆ ಒಂದು ಮಾರ್ಗದರ್ಶನ ಆಗಿರ್ಬೇಕು. ಅದು ಬಿಟ್ಬಿಟ್ಟು ಎದೆಯನ್ನ ಚಿಮ್ಮಿಸಿದನ, ಓಹೋ ಭಾರಿ ಹೀರೋಯಿನ್ ಇವಳು.
ஆத்தா மகமாயி முத்தாய் ஜக்கம்மா வாதாயி வெளியே.
ಸ್ವಾಮಿ வாங்க சாமி.
காணிக்க கொண்டாதாயி.
கொண்டு வர சாமி, கொண்டு வர, கொண்டு வர.
என்னதா இது?
காணிக்க சாமி. ஐயோ சாமி, தப்பு நடந்துருச்சு சாமி, மன்னிச்சிருக்கு சாமி. தான் வந்தாரா சாமி? சாமி இந்தாங்க, இந்தாங்க சாமி.
என்னது?
பத்த வச்சுக்கோங்க சாமி.
காணிக்க எங்க?
இது நம்மளோட மீறின சாமியாட்டு இருக்குது. இவள்கிட்ட ஒன்றும் வாங்க முடியாது, அடுத்துட்டு பார்க்கலாம்.
ಹೋತು ನೀನು ಹಂಗ ಇದ್ರ ಮಾತ್ರ ನಿನ್ನ ಕಾಲು ಕೈನ ಸರಿ ನೆಗ್ಗ ಕಳಿಸ್ತಾಳೆ ಮಾತ್ರ. ಮೊದಲು ಜಾಗ ಖಾಲಿ ಮಾಡು.
ಬಾಗಲ್ದಾಗ ನಿಂತುಕೊಂಡು ನೋಡ್ತಾಳ.
ಓಯ್,
ಹಾಯ್ ಮೇಡಮ್ ಅವರೇ, ಏನ್ ಮಾಡಾಕ್ ಕುಂತೀರಿ?
ನಾನು ನಿನ್ನ ನೆನ್ಸ್ಕೊಂತಾ ಇದ್ದೀನಿ. ನೀನು ನನ್ನ ನೆನ್ಸ್ಕೊಂತಾ ಇದೀಯಾ?
ನಮ್ಮ ಪಲ್ಲಿ ಮಾಮನ ಆಣೆಗೂ ಇಲ್ಲ. ಇಲ್ತೋ ಮಾವ, ನಿಂಗಲ್ಲ, ಇಲ್ಲೇ ಬಾಜು.
ಹ್ಮ್, ನಿಜ ಹೇಳು.
ನಿಜ ರೀ, ನಮ್ ಜ್ಯೋತಿಷಿ ಹೇಳು ಅಜ್ಜಿ ಅಣಿಗೂ ನಾ ನಿಮ್ಮನ್ನಂತೂ ನೆನೆಸ್ಕೊಂಡಿಲ್ಲ.
ನಾನೇನು ಜ್ಯೋತಿಷಿ ಅಲ್ಲ.
ಸಾರಿ ಅಜ್ಜಿ, ನೀ ಜ್ಯೋತಿಷಿ ಅಲ್ಲ, ಮಂತ್ರವಾದಿ.
ನಿಜ ಹೇಳು.
ನಿಜ ರೀ, ನಿಮ್ ಕಡೆ ಏನಾಯ್ತಂತೇಳಿ ನಾ ನಿಮಗ್ ನೆನಪಿಸ್ಕೊಳ್ಳಿ.
ನನ್ನ ಬ್ಯಾಂಕಲ್ಲಿ ತುಂಬಾ ಹಣ ಇದೆ.
ಅಯ್ಯೋ ಹೌದೇನ್ರಿ? ಆಗಲ್ಲೇ ನೀವು ನನಗ ಬಾಳ್ ನೆನಪಾಗಿದ್ರಿ. ಸುಮ್ಮ ನಾನ ನೀವು ಬೈತೀರಂತೇಳಿ ಸುಳ್ಳು ಹೇಳಿದ್ದೆ. ಅಂದಂಗ ನಿಮ್ ಬ್ಯಾಂಕ್ ಒಳಗ್ ಎಷ್ಟ್ ಅಮೌಂಟ್ ಅದಾವ್ರಿ?
ತುಂಬಾ.
ವಾವ್, ಹಂಗಂದ್ರ ನಾಳೆಂತ್ರ ನಿಮ್ ಅಂಗಡಿನ ನಾನ ನೋಡ್ಕೊಂತೇನ್ರಿ. ಏನ್ರ ಸಾಮಾನ್ ತರದಿದ್ರ ನನಗೆ ಹೇಳ್ರಿ, ಎಲ್ಲಾ ಕೆಲ್ಸ ಮಾಡ್ತೇನ.
ಬಟ್ ಅದನ್ನ ತೆಗಿಯಕ್ಕಾಗಲ್ಲ.
ಯಾಕ್ ತೆಗಕ್ ಆಗಂಗಿಲ್ರಿ?
ಯಾಕಂದ್ರೆ ಅದು ಬ್ಯಾಂಕಲ್ಲಿರೋದು, ನನ್ನ ಅಕೌಂಟಲ್ಲ.
ಮೋಸ ಮೋಸ, ದಗ, ವಂಚನೆ. ಅದಕ್ಕ ಯಾರು ಹುಡುಗ್ಯಾರನ್ನ ನಂಬಕ ಹೋಗಿಲ್ಲ ನಾನು. ಯಾಮಾರಿ ನನ್ನ ಮನಸ್ಸೊಳಗ್ ನಿಮ್ಗೊಂದು ಗುಡಿ ಕಟ್ಟಿ ಬಿಡ್ತಿದ್ದೆ ನಾ ಈಗ. ಥು.
ಮೊಟ್ಟೆ ತಿಂತೀಯಾ?
ಇಲ್ವಾ, ಊಟ ಆಗೇತ್ ನಂದ, ನೀನ ತಿನ್ನ.
ರೈಸ್ ತಿಂತೀಯಾ?
ಒಂದ್ಸಲ ಹೇಳಿದ್ರ ಅರ್ಥ ಆಗಂಗಿಲ್ಲ. ಎಷ್ಟು ಸಲ ಕೇಳ್ತಿರೋದೇ ರೈಸ್ ತಿಂತೀಯ, ತತ್ತಿ ತಿಂತೀಯ ಅಂತೇಳಿ. ಹಂಗೇನ್ರ ನನ್ ಹೊಟ್ಟೆ ಹಸ್ತ ಅಂದ್ರ ಬಂದ್ ಆ ಮಾಡ್ತೀನಿ, ಬಂದ್ ತುತ್ತಿಡಂತ್ರಿ. ಹೋಗ್ ಹೋಗ್ರಿ ಕಂಡೇನಿ ನಾಟಕ್ಕೆ. ಹಾ, ಬಂದೇ ಬಿಟ್ರು ರೈಸ್ ತಿಂತೀಯ ತತ್ತಿ ತಿಂತೀಯ ಅಂತ ಹೇಳಿ.
ಸ್ವಲ್ಪ ಕೋಪ ಕಡಿಮೆ ಮಾಡ್ಕೋ ಆದಿ.
ಹ್ಮ್, ಬರ್ಬೇಕ ಬರ್ಬೇಕ ನಿಧಿ ಅವ್ರ ಅಮ್ಮ ಅವ್ರ. ನೋಡ್ರಿ, ಇಷ್ಟ್ ಕೋಪ ಕಮ್ಮಿ ಮಾಡ್ಕೊಲಿ. ನಡ್ರಿ ನಡ್ರಿ, ಎಲ್ಲಾರು ಅವ್ರ ಕೂಡ್ರಲ್ಲ.
ಇಲ್ಲಿ ನೋಡು.
ಎಲ್ಲ ನೋಡ್ಲಿ.
ಎತ್ತಾಗ ನೋಡ್ತಾ ಇದಿ, ಇತ್ತಾಗ ನೋಡು.
ಎಲ್ಲದಿ ಬೇವ, ಎಲ್ ನೋಡಿದ್ರು ಕಾಣವಲ್ಲ ನೀ ಎಲ್ಲದಿ?
ನಿನ್ನೆ ಕರಿತಿರೋದು ನನ್ನ ಮಗನೇ, ಇಲ್ಲಿ ನೋಡು.
ಹಿತ್ತಲಕ್ಕ ಕರಿಬ್ಯಾಡ ಮಾವ,
ಐ ಮಂಗ್ಯ ಮಂಗ್ಯ ಮಂಗ್ಯ
ಬಲೆ ನಾಚಿಕೆ ಆಗತೈತಿ.
ಮಂಗ್ಯ.
ನಿನ್ನೆ ಕರಿತಿರೋದು.
ಮಂಗ್ಯ ಮಂಗ್ಯ ಮಂಗ್ಯ.
ಕಿಸ್ ಕೊಡು ಅಂತ ಕಳ್ಸಿದ್ದಲ್ಲ.
ಹೌದೇನ್ರಿ? ಹಂಗ್ ಕಳ್ಸೀನಿ. ಏನೇನ್ರಿಪ್ಪ ಗೊತ್ತಿಲ್ಲ, ತಂದಿದ್ರ ಕೊಟ್ಟೋಗ್ಬಿಡ್ರಿ.
ಕಿಸ್ ಎಲ್ಲ ಕೊಡಲ್ಲ, ಚಪ್ಲಿ ಕೊಡ್ತೀನಿ ಬಾ.
ನನವ ಇದ್ದಿದ್ ಚಪ್ಪಲ್ನ ಶಕುಂತಲ ಕೊಟ್ಟನಿ, ತಗೋ ಹೊಡ್ಕೊ ಅಂತ ಹೇಳಿ. ನೋಡ್ರಿ ಅಲ್ಲಿ, ಒಂದು ಎರಡು ಮೂರು. ಶಕುಂತಲ ಒಟ್ಟ ನಿಂದ್ರಸಕ್ ಹೋಗ್ಬೇಡ, ಚಪ್ಪಲ್ ಹರಿದ ಹನ್ನೆರಡು ಆಗುತನ ಹೊಡ್ಕೊ. ಇನ್ನೂ ಜೋರ್ ಹೊಡ್ಕೋ ಶಕುಂತಲ. ಏ ಮಂಗ್ಯನ ಮಗಳ ಒಯ್ದೊಂದ ಕರ್ಕಂಡ ಹೊಕ್ಕೇನ ರೆಡಿಯಾಗ.
ಬರುದಿಲ್ಲ ಹೋಗು ನಿನ್ನ ಗಾಡಿ ಮ್ಯಾಗ, ನೋಡಿರ ಬೈತಾರೋ ಮನಿಯಾಗ.
ರೆಡಿ ಆಗ್ತಿ ಅಂತ ಗೊತ್ತಿತ್ತ, ಆದ್ರೆ ಈ ರೇಂಜಿಗೆ ರೆಡಿ ಆಗ್ತಿ ಅಂತ ನಮ್ಮ ತಾಯಣಿಗೂ ಗೊತ್ತಿರ್ಲಿಲ್ಲ ನನಗೆ. ಮುಖದಾಗ ಏನಾದ ಕಾಣವಲ್ದೇನು ಆ ಕಸ್ತೂರಿ? ಮಖದ ತುಂಬಾ ರೊಟ್ಟಿ ಮಾಡೋ ಮೂರ್ ಕಿಲೋ ಜೋಳದ ಹಿಟ್ಟ ತುಂಬಿದೆ, ಹೌದಿಲ್ವಾ ಮಹಾತಾಯಿ?
ಹೌದಿಲ್ಲ, ಅದ ಅನ್ಕೊಂಡೆ ನಾನು.
ರಮೇಶ್ ಬಾವಾ.
ಮೀ ಕಾದಮ್ಮ ನಿಮ್ ರಮೇಶ್ ಬಾವ ಈ ಕಡೆ ನಾಡು ಈ ಕಡೆ. ಏ ರಮೇಶ್ ಬಾವ, ಓ ರಾಜ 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 ವರ್ಮನ್ ತು- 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 ತುಂಡೆ.
ನಿನಗೆ ಏನ್ ಬೇಕು ಕೇಳು.
ನನಗೊಂದು ನೈಂಟಿ ಸಾಕೆ, ಅದು ಬಿಡು ಹೋಗ್ಲಿ. ನಿನ್ನ ಹೂ ಮಾರೋ ಚಲುವಿ ನಿನ್ ಕಡೆ ಹೂ ಮುಡ್ಸ್ಕೊಲಾರ್ದ ಯಾರ್ದೋ ಕಡೆ ಹೂ ಮುಡ್ಸ್ಕೊಳಕಂತಾಳೆ. ನೀ ಜಲ್ದಿ ನಿನ್ನ ಗೋಳ ತಗೊಂಡ್ ಟುಕುಕ್ ಟುಕುಕ್ ಅಂತೇಳಿ ಗಬ್ಬರ್ ಕ್ರಾಸ್ ಕಡೆ ಬಾ, ನಾನು ಬಂದೆ.
ಕಡಲ ಅಲೆಯ ಹಾಗೆ ನೀನು ನನ್ನ ಒಳಗೆ. ನೋವಿಗೆ ಮದ್ದು.
ಓ, ಯಾರು ನೀನು ಈ ಥರ ಕಾಣ್ತೀಯಲ್ಲ ಪುಣ್ಯಾತ್ಮ? ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ. ಬನ್ನಿ ಸ್ನೇಹಿತರೆ, ಇವನ ಒಂದು ಆ್ಯಕ್ಟಿಂಗ್ಗೆ ಬನ್ನಿ ಕಮೆಂಟ್ಸ್ ಹೋಗೋಣ.
ರೀಲ್ಸ್ ಮಾಡೋ ಉದ್ದೇಶ ಇಲ್ಲ. ಮಂಗ ಅಡಿಸಿ ಮಗನ. ಹುಡುಗಿ ದನಿ ಬಂದಾಗ ಸುಮ್ಮನೆ ನಿಂದ್ರೋ ಮಂಗ್ಯ. ಯಾರು ಇವನು? ನೈಟ್ ಟೈಮ್ ನಿದ್ದೆನೇ ಬರಲ್ಲ.
ಅಂತಲೇ ಗಂಡು ನನ್ ಮಗನೇ.
ಮತ್ತೆ ಭೇಟಿಯಾಗೋಣ. ನಮಸ್ತೆ.
ಓಟ್ ಬಾ.